ನಮಸ್ತೆ, ನನ್ನ ಹೆಸರು ರೇಣುಕಾ ಬೊಮ್ಮಸಂದ್ರ, ಮಹಿಳಾ ರಾಜ್ಯಾಧ್ಯಕ್ಷರು, ಅಂಬೇಡ್ಕರ್ ಯುವಕರ ಸಂಘದಿಂದ. ಏನಿದು ವಿಜಯ್ ಕುಮಾರ್ ಅನ್ನೋನು ನನಗೆ ಸುಮಾರು ಒಂದು 2-3 ವರ್ಷದಿಂದ ಪರಿಚಯ ಇದ್ದಾನೆ. ಮತ್ತು ಹಾಗೆ ಸುಷ್ಮಿತಾ ಅನ್ನೋರು ನನಗೆ ಅಂದರೆ ಈಗ ರೀಸೆಂಟ್ ಒಂದು ತಿಂಗಳಿಂದ ಪರಿಚಯ ಆಯಿತು. ಇವರಿಬ್ಬರು ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಹೇಳಿದ್ರು. ಸರ್, ಅದಕ್ಕೆ ಏನೀಗ ನಿಮ್ಮ ಏಜ್ ಎಷ್ಟು ಅಂತ ನಾನು ಕೇಳಿದೆ. ಈ ಥರ ಆಗಿದ್ದೀನಿ, ಅದ್ರ ಮೇಲೆ ನಿಮ್ಮ ಇಷ್ಟ, ನಾವು ಅದ್ರ ಬಗ್ಗೆ ಏನು ಹೇಳೋದಂದ್ರೆ, ಇಲ್ಲಕ್ಕ ನಾನು ಆಲ್ರೆಡಿ ಮದುವೆ ಆಗಿಬಿಟ್ಟಿದ್ದೀನಿ ಅಂತ ಈಗ ರೀಸೆಂಟಾಗಿ ಒಂದು 3 ಡೇಸ್ ಮುಂದೆ ನನ್ನ ಹತ್ರ ಬಂದು ಮಾತಾಡಿದ್ರು. ಸರ್, ಇದಕ್ಕೆ ಏನಂತ ಹೇಳಿದ್ರೆ, ನಮ್ಮ ಅಪ್ಪನ ಅರೆಸ್ಟ್ ಮಾಡಿಬಿಟ್ಟಿದ್ದಾರೆ ಇವತ್ತು ಅಂತ ಹೇಳ್ಕೊಂಡ್ರು. ಯಾಕೆ ಅರೆಸ್ಟ್ ಮಾಡಿದ್ದಾರೆ ಅಂದರೆ, ನಾನು ಈ ಥರ ಲವ್ ಮಾಡಿರೋ ಹುಡುಗಿನ ಮದುವೆ ಆಗಿದ್ದೀನಿ ಮತ್ತು ಕ್ಯಾಸ್ಟಿಸಮ್ ಪ್ರಾಬ್ಲಮ್ ಇದೆ ಅಂತೇಳಿ ಅವ್ನು ಹೇಳ್ತಿದ್ದಾನೆ. ಇವ್ರು ಬಂದು ಜೋಕಿ ಮತ್ತು ಇವ್ರು ಬಂದು ತಿಗಲ್ಡರ್ಸು ಅಂತೇಳಿ. ಬಟ್ ಕ್ಯಾಸ್ಟಿಸಮ್ ನನಗೆ ಅದ್ರಲ್ಲಿ ಯಾವುದು ಗೊತ್ತಾಗಲಿಲ್ಲ. ಜಾತಿ ಅಂದಮೇಲೆ ಒಂದು ಗಂಡು ಒಂದು ಹೆಣ್ಣು, ಎರಡೇ ಜಾತಿ, ಎರಡೇ ಜಾತಿಯಿಂದ ಯಾವುದೇ ಜಾತಿ ಭೇದ ಇಲ್ಲ. ಹಾಗಾಗಿ ಅವರಿಬ್ಬರು ಮದುವೆಯಲ್ಲಿ ನಮಗೇನು ಅದರಲ್ಲಿ ಆಕ್ಷೇಪಣೆ ಏನೂ ಇಲ್ಲ. ತಂದೆ ತಾಯಿ ಒಪ್ಕೊಂಡು ಅವ್ರನ್ನ ಸ್ವೀಕರಿಸಿ ಮಾಡ್ಕೊಂಡ್ರು ಓಕೆ. ಬಟ್ ಅವರು ಈಗ ಮೆಜಾರಿಟಿ, not minor. ಹಾಗಾಗಿ ಅವರಿಬ್ಬರು ಲವ್ ಮಾಡಿ ಮದುವೆ ಆಗಿ ನನಗೆ ಈ ಥರ ನೀವು ಸಂಘಟನೆಯಲ್ಲಿ ಇದ್ದೀರಾ ಅಕ್ಕ, ನನಗೆ ಸ್ವಲ್ಪ ಹೆಲ್ಪ್ ಮಾಡಿ, ನಾನು ಭಯ ಆಗ್ತಾಯಿದೆ ಸ್ಟೇಷನ್ಗೆ ಅಂದರು. ಮತ್ತು ಇವು ಮದುವೆ ಆಗಿರೋದಕ್ಕೆ ಏನು ಪ್ರೂಫ್ ಇದೆ ಅಂತ ಹೇಳಿದ್ರೆ, ಅವ್ರು ನನ್ನ ಕೈಲಿ ಈಗ ರಿಜಿಸ್ಟರ್ಡ್ ಮ್ಯಾರೇಜ್ ಮದುವೆ ಆಗಿದೆ, ಆನೇಕಲ್ ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಆಗಿದ್ದೀನಿ ಅಂತೇಳಿ ನನಗೆ ಸರ್ಟಿಫಿಕೇಟು ತೋರಿಸಿದ್ರು. ಸೊ ಹಾಗಾಗಿ ನಾನು ಸ್ಟೇಷನಲ್ಲಿ ಮಾತಾಡ್ತೀನಿ, ಆಯಿತು ಬನ್ನಿ ಅಂತ ನನ್ನ ಕರೆದಿ, ಅವ್ರು ನನ್ನ ಕರೆದ್ರು, ಆಯಿತು ನಾನು ಬರ್ತೀನಿ ಅಂತ ಹೇಳಿದ್ದೀನಿ. ಸೊ ಹಾಗಾಗಿ ಅವ್ರನ್ನ ಕರ್ಕೊಂಡು ಈಗ ನಾನೇ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ಅವ್ರು ಯಾವುದೇ ಒಂದು ರೀತಿ ಅವ್ರಿಗೆ ಯಾವುದು ತೊಂದರೆ ಆಗಬಾರ್ದು. ಅವ್ರು ಇಂಡಿಪೆಂಡೆಂಟಾಗಿ ಮದುವೆ ಆಗಿರೋದ್ರಿಂದ, ಹಾಗಾಗಿ ಅವ್ರು ಮೈನರ್ ಅಲ್ಲದೆ ಇರೋದ್ರಿಂದ, ಮೇಜರ್ ಆಗಿರೋದ್ರಿಂದ ಅವರು ಬದುಕಲು ಅವಕಾಶ ಮಾಡಿಕೊಡ್ಬೇಕು. ಈಗ ಈಗಿನ ಸ್ಥಿತಿ ಗೊತ್ತಿದೆ, ಎಲ್ಲೆಲ್ಲೋ ಮದುವೆಯಾಗಿ ಏನೇನೋ ಆಗಿ ಏನೇನೋ ಸೂಸೈಡ್ಗಳು ಅಟೆಂಡ್ ಮಾಡಿದ್ದಾರೆ. ಈಗ ಅವ್ರು ಬಂದು ಆನೇಕಲ್ಲಲ್ಲಿ ನಾನು ಬದುಕ್ತಾ ಇದ್ದೀನಿ ನನ್ನ ತಂದೆ ತಾಯಿ ಕಡೆಯಿಂದ, ನನಗೆ ಯಾವುದೇ ಒಂದು ತೊಂದರೆ ಆಗಬಾರ್ದು, ನಾನು ಚೆನ್ನಾಗಿ ಬದುಕಿ ತೋರಿಸ್ತೀನಿ ಅಂತ ಹುಡುಗಿ ಹೇಳ್ತಾ ಇದ್ದಾಳೆ. ಆಗ ಹುಡುಗಿ ಬಂದು ಬಿಸ್ನೆಸ್ ಏನೋ ಮಾಡ್ತಿದ್ದಾನೆ. ಹುಡುಗಿನ ಮಾತು ಮಾಡ್ಕೊಂಡ್ಮೇಲೆ ಮದುವೆ ಮಾಡ್ಕೊಂಡ್ಮೇಲೆ ಸಾಕು ಅಂತ ಕೆಪಾಸಿಟಿ ಇಲ್ಲದೆ ಮದುವೆ ಆಗಿರಲ್ಲ. ಅವ್ರಿಗೆ ಆಶೀರ್ವಾದ ಮಾಡಬೇಕು, ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಆಶೀರ್ವಾಸನೆ ಮಾಡಿ ಮತ್ತು ಅವ್ರಿಗೆ ಆಶೀರ್ವಾದಿಸಿ ಅಂತೇಳಿ ಈ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ಅವ್ರಿಗೆ ಡಾಕ್ಟರ್ BR Ambedkar ಯುವಕ ಸಂಘದ ನಮ್ಮ ಬೆಂಬಲ ಅವ್ರಿಗೆ ಯಾವಾಗಲೂ ಇರುತ್ತೆ. ಅವ್ರು ಯಾವುದೇ ರೀತಿ ತೊಂದರೆ ಆದರೆ ನಾವು ನಮ್ಮ ಸಂಘಟನೆ ಕಡೆಯಿಂದ ಅವ್ರಿಗೆ ಬೆಂಬಲ ಇರುತ್ತೆ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಜೈ ಭೀಮ್.
ಈಗ ಹುಡುಗಿ ಅವ್ರ ಮನೆಯವ್ರು ಏನೋ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದಾರಂತ, ಅದಕ್ಕಾಗಿ ಹುಡುಗರ ತಂದೆ.
ಸರ್, ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕ್ಕೆ ಹುಡುಗಿ ಏನು ಚಿಕ್ಕ ಹುಡುಗಿ ಏನೂ ಅಲ್ಲ, ಅವಳಿಗೆ ಆಲ್ರೆಡಿ 22 ವರ್ಷ ನಡೀತಾ ಇದೆ. ಸೊ ಮಿಸ್ಸಿಂಗ್ ಕಂಪ್ಲೇಂಟ್ ಹೇಗೆ ಬರೋ? ಮಿಸ್ಸಿಂಗ್ ಕಂಪ್ಲೇಂಟ್ ಅವ್ರ ತಂದೆ ತಾಯಿ ಹುಡುಗಿ ಹೋಗಿದ್ದಾಳೆ ಓಕೆ, ಅವಳು ಆಲ್ರೆಡಿ ಮೆಜಾರಿಟಿಯಾಗಿ ಮದುವೆ ಆಗಿ ಸರ್ಟಿಫಿಕೇಟ್ ಬೇರೆ ಮಾಡ್ಕೊಂಡಿದ್ದಾಳೆ. ಬಟ್ ತಂದೆ ತಾಯಿ ಏನು ಮಾತಾಡೋದು, ಏನು ಕಾನೂನು ರೀತಿ ಏನಿದೆ ಅದು ಕ್ರಮ ಜರುಗಿಸ್ಲಿ. ಸೊ ಹುಡುಗಿ ಹತ್ರ ಸ್ಟೇಟ್ಮೆಂಟ್ ತೊಗೊಳ್ಳಿ. ಈಗ ಸ್ಟೇಷನ್ಗೆ ನಾನೇ ಕಾಲ್ ಮಾಡಿದೆ, ಸರ್ ಬರ್ತಾ ಇದ್ದೀನಿ ಅಂತ. ಸೊ ಕರ್ಕೊಂಬನ್ನಿ ಅಮ್ಮ, ಅವ್ರ ಕಡೆ ನಾನು ಸ್ಟೇಟ್ಮೆಂಟ್ ತೊಗೋಬೇಕು, ಮಿಸ್ಸಿಂಗ್ ಕಂಪ್ಲೇಂಟ್ ಇದೆ ಅಂತ ಹೇಳಿದ್ರು. ಸೊ ನಾನೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಕರ್ಕೊಂಡಾಗ ಅವರು ಅವಳ ಕಡೆಯಿಂದ ಏನಿದೆಯೋ ಅದನ್ನು ಅವ್ರ ಕಡೆ ಸ್ಟೇಟ್ಮೆಂಟ್ ತೊಗೊಂಡು, ಸೊ ಹುಡುಗನ ತಂದೆನ ಆ ಥರ ಅರೆಸ್ಟ್ ಮಾಡೋದು ಯಾವುದೇ ರೀತಿ ಕಾನೂನು ಬಾಹಿರ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ.
ಸುಷ್ಮಿತಾ.
ಏನಾಗಿದೆ?
ನಾವು 5-6 ವರ್ಷದಿಂದ ಲವ್ ಮಾಡ್ತಿದ್ವಿ. ಈಗ ಅಪ್ಪ ಅಮ್ಮ ಬೆದರಿಕೆಯಿಂದ ಇಲ್ಲಿ ಬಂದು ಪ್ರೆಸ್ ಮುಂದೆ ನಿಂತ್ಕೊಂಡಿದ್ವಿ. ನಮಗೆ ಬೇಕಿರೋದು ಒಂದೇ ಕನ್ಸರ್ನು, ನನಗೆ ಆಗಲಿ ನನ್ನ ಗಂಡ ಮನೆಗೆ ಆಗಲಿ ನನ್ನ ಮನೆಯಿಂದ ಯಾವುದೂ ಪ್ರಾಬ್ಲಮ್ ಆಗಬಾರ್ದು ಅಷ್ಟೇ.
ಯಾವ ಊರು ನೀವು?
ಆನೇಕಲ್.
ಯಾವಾಗಿಂದ ಲವ್ ಮಾಡ್ತಾ?
5-6 ವರ್ಷದಿಂದ ಲವ್ ಮಾಡ್ತೀವಿ.
ಈ ಕಡೆ ಯಾವಾಗ ರಿಜಿಸ್ಟರ್ ಮ್ಯಾರೇಜ್ ಆಗಿತ್ತು?
1 ಮಂತ್ ಆಯಿತು ರಿಜಿಸ್ಟರ್ ಮ್ಯಾರೇಜ್ ಆಗಿ. ರೀಸೆಂಟಾಗಿ ಮದುವೆ ಕೂಡ ಆಗಿದ್ದೀವಿ. ರಿಜಿಸ್ಟರ್ ಮ್ಯಾರೇಜ್ದು ಸರ್ಟಿಫಿಕೇಟ್ ಕೂಡ ಇದೆ ನನ್ನ ಹತ್ರ.
ಯಾವ ರಿಜಿಸ್ಟರ್ ಆಫೀಸಲ್ಲಿ ಮ್ಯಾರೇಜ್ ಅದು?
ಆನೇಕಲ್ ರಿಜಿಸ್ಟರ್ ಆಫೀಸಿಂದ.
ಈಗ ಏನಾಗಿದೆ, ತೊಂದರೆ ಏನಾಗಿದೆ?
ಅಪ್ಪ ಅಮ್ಮ ಕಡೆಯಿಂದ ನಮಗೆ ಬೆದರಿಕೆ ಬರ್ತಿದೆ. ಅವ್ರ ಕಡೆಯಿಂದ ನನಗೆ ಆಗಲಿ ನನ್ನ ಗಂಡಗೆ ಆಗಲಿ ಏನೂ ಪ್ರಾಬ್ಲಮ್ ಆಗಬಾರ್ದು. ಏನಾದರೂ ಆದರೆ ಅವರೇ ರೀಸನ್ ಆಗ್ತಾರೆ.
ಯಾರಾದ್ರೂ ಕಾಲ್ ಮಾಡಿದ್ರಾ ತಂದೆ ತಾಯಿ ಯಾರಾದರೂ?
ಇಲ್ಲ, ಯಾರು ಕಾಲ್ ಮಾಡಿ. ನಾವಿಲ್ಲಿ ಬಂದು ಇಲ್ಲೇ ಸಂಸಾರ ಮಾಡಬೇಕು ಅಂತ ಇದ್ದೀವಿ. ಅವ್ರ ಕಡೆಯಿಂದ ನಮಗೇನು ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ ನಾವಿಲ್ಲೇ ಪ್ರೆಸ್ ಮುಂದೆ ನಿಂತ್ಕೊಳ್ಳಿ. ನಮಗೆ ರೀಸನ್ ಬೇಕು ಅಂದರೆ it mean ನಮ್ಗೆ ಯಾವುದು ಬೆದರಿಕೆ ಆಗಲಿ ನಮಗೆ ಏನೂ ಆಗಬಾರ್ದು. ನಮ್ಗೆ ಏನಾದರೂ ಆದರೆ ಅವರೇ ರೀಸನ್ ಆಗ್ತಾರೆ, ನನ್ನ ಪೇರೆಂಟ್ಸ್ ಆಗಲಿ ನನ್ನ ರಿಲೇಟಿವ್ಸ್ ಆಗಲಿ.
ಪ್ಲಸ್ ಯಾರಾದರೂ ಬೆದರಿಕೆ ಹಾಕಿದಾರ ನಿಮಗೆ?
ಇನ್ನೂ ಇಲ್ಲ, ಆಗುತ್ತೆ ಅಂತ ಗೊತ್ತಿದೆ, ಅದಕ್ಕೆ ಮಾತಾಡ್ತೀನಿ.
ಮತ್ತೀಗ ನೀವು ಹತ್ರದ ಪೊಲೀಸ್ ರಿಜಿಸ್ಟರ್ ಮೇಲೆ ಅದೇ ರೀತಿ ನೀವೇ ಸ್ಟೇಷನಲ್ಲಿ ಹೋಗಿ ಒಂದು ಕಂಪ್ಲೇಂಟ್ ಕೊಡಿ, ನಮ್ಗೆ ರಕ್ಷಣೆ ಬೇಕು, ಈ ಥರ ಇದಾಗಿದೆ ಅಂತ ಹೇಳಿ.
ಹಾಂ, ಸ್ಟೇಟ್ಮೆಂಟ್ ಕೊಡ್ತೀವಿ.
ಅಲ್ಲ, ನೀವು ಹೋಗಿ ಒಂದು ಕಂಪ್ಲೇಂಟ್ ಕೊಡಿ ಸ್ಟೇಷನ್ಗೆ.
ಹಾಂ,
ಕೊಟ್ಟಿದ್ದೀರಾ, ಕೊಡಬೇಕಾ ಮೇಡಮ್?
ಕೊಡಬೇಕು.
ಈಗ ಕೊಡ್ಬೇಕು.
ಕ್ಯಾಮ್ರಾ ನೋಡಿ.
ಸರ್ ಹೇಳಿ ಸರ್, ಏನು ನಿಮ್ಮ ಹೆಸರು, ಯಾವ ನಿಮ್ಮ ಯಾವೂರು, ಏನು ಸಮಸ್ಯೆ ಸರ್?
ವಿಜಯ್ ಕುಮಾರ್, ಬಾಡ್ರಲ್ಲಿ. ಈ ಥರ ರಿಜಿಸ್ಟರ್ ಮದುವೆ ಆಗಿದೆ. ನಾವು ಅಪ್ಪನ ಕರ್ಕೊಂಡೋಗಿ ಕುಣ್ಸ್ಕೊಂಡಿದ್ದಾರೆ. ಅದರಿಂದ ಭಯದಿಂದ ಕಂಪ್ಲೇಂಟ್ ಕೊಡೋದಕ್ಕೆ, ಸ್ಟೇಟ್ಮೆಂಟ್ ಕೊಡೋದಕ್ಕೆ ಬಂದೆ.
ಎಷ್ಟು ದಿನ ಆಯ್ತು ಸರ್ ನಿಮ್ಮ ಮದುವೆಗೆ?
ಮದುವೆಗೆ ಒಂದು ವಾರ ಆಯಿತು.
ಹ್ಞೂ.
ಆಚೆಗಡೆ ಹೋಗಿದ್ರಿ.
ನಿಮ್ಮ ಮಿಸ್ಸಸ್ಗೆ ಎಷ್ಟು ಏಜ್ ಸರ್?
ಅವ್ರು 22 ಆಗಿದೆ.
ನಿಮಗೆ?
23.
23. ಎಷ್ಟು ವರ್ಷ love sir?
ರಿಜಿಸ್ಟರ್ ಎಲ್ಲ 6 years.
6 years sir. ಮನೆಗೆ ಏನನ್ನ ಹೇಳಿದ್ರಾ ನೀವು?
ಇಲ್ಲ, ನಾವು ಹೇಳಿಲ್ಲ.
ಈಗ ನಿಮ್ಮ ತಂದೆಯವ್ರನ್ನ ಏನು
ನಮ್ಮ ತಂದೆಯವ್ರನ್ನ ಸ್ಟೇಷನ್ ಹತ್ರ ಇಟ್ಕೊಂಡಿದ್ದಾರೆ ಅಂತ, ಫ್ಯಾಮಿಲಿ ಎಲ್ಲ ಅಲ್ಲೇ ಇದ್ದಾರೆ ಆನೇಕಲ್ಲು.
ಯಾವ ಸ್ಟೇಷನ್ನು? ಹಾಂ.
ಗೊತ್ತಾಯ್ತು, ಇನ್ಫಾರ್ಮೇಷನ್ ಬಂತು. ಅದಕ್ಕೆ ನಾವು ಅವ್ರಿಗೇನು ಆಗ್ಬಾರ್ದು ಅಂತ ಬಂದಿದ್ದೀರಿ, ಕಂಪ್ಲೇಂಟ್ ಕೊಡ್ತೀವಿ.
ಎಷ್ಟು ದಿನ ಆಯ್ತು ಸರ್ ನಿಮ್ಮ ತಂದೆಯವ್ರನ್ನ ಕರ್ಕೊಂಡೋಗಿ?
ಇವತ್ತು ಅಂತ ಗೊತ್ತಾಯ್ತು. ಇವತ್ತು ಹೋಗಿದ್ದಾರಂತೆ, ಕುಣ್ಸ್ಕೊಂಡಿದ್ದಾರೆ, ಕರ್ಕೊಂಡೋಗಿ
ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡಿದ್ದೀರಾ?
ಮಾಡ್ಕೊಂಡಿದ್ದೀರಿ.
ಡಾಕ್ಯುಮೆಂಟ್ ಎಲ್ಲ ಇದೆಯಲ್ಲ?
ಡಾಕ್ಯುಮೆಂಟ್ಸ್ ಎಲ್ಲ ಇದೆ.
ಹಾಂ, ಓಕೆ, ಹಂಗೆ ನಿಂತ್ಕೊಳ್ಳಿ ಒಂದು ಸೆಕೆಂಡ್.